ವೀರ. ಅದಿತಿಯ ಮಕ್ಕಳ ಅಟ್ಟಹಾಸನ್ನು ಸುಟ್ಟು ಆದಿತ್ಯನ ಅಟ್ಟಹಾಸನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಂತ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲ ಬೆಚ್ಚುವುದು ಬಾನು, ಕೈ ಎತ್ತಲ ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳೆಯಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿ ಎಂದರೆ ನನಗೆ ನೆಮ್ಮದಿ ಇಲ್ಲವೆಂದರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ನಮೋ ನಾರಾಯಣ, ಓಂ ನಮೋ ನಾರಾಯಣ.
ಮಗು, ಕಂದ, ಕುಮಾರ, ಪ್ರಹ್ಲಾದ, ಏಕಪ್ಪ ನಿನಗೆ ಆಟ? ನಿನ್ನ ತಂದೆ ಹೆಸರು ಕೇಳಿದ ತಕ್ಷಣ ತ್ರಿಮೂರ್ತಿಗಳೇ ಗಡಗಡ ನಡುಗೋರು. ನಿನಗೆ ಜನ್ಮ ಕೊಟ್ಟ ತಂದೆಗಿಂತಲೂ ಬೇರೊಬ್ಬ ದೇವರಿರುವನೇ?
ಇಲ್ಲವೇ? ನನಗೆ ಜನ್ಮ ಕೊಟ್ಟವರು ನೀವು, ನಿಮಗೆ ಜನ್ಮ ಕೊಟ್ಟವರು?
ನನ್ನ ತಂದೆ ಕಶ್ಯಪ ಬ್ರಹ್ಮ.
ಅವರಿಗೆ ಜನ್ಮ ಕೊಟ್ಟವರು?
ನನ್ನ ತಾತ ಚತುರ್ಮುಖ ಬ್ರಹ್ಮ.
ಅವರಿಗೆ ಜನ್ಮ ಕೊಟ್ಟವರು ಯಾರಾದರೂ ಇರಬೇಕಲ್ಲವೇ?
ಆ, ಯಾರು?
ಅವನೇ ಶ್ರೀಮನ್ನಾರಾಯಣ.
ಆ ನಾರಾಯಣ ನಾರಾಯಣ, ಎಲ್ಲಿರುವನ ನಿನ್ನ ನಾರಾಯಣ?
ಸಕಲ ಚರಾಚರ ವಸ್ತುಗಳಲ್ಲೂ ಇದ್ದಾನೆ.
ಈ ಭೂಮಿಯಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ.
ಆಕಾಶದಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ.
ನೀರಿನಲ್ಲಿ?
ಅಲ್ಲಿಯೂ ಇದ್ದಾನೆ.
ಬೆಂಕಿಯಲ್ಲಿ?
ಅಲ್ಲಿಯೂ ಇದ್ದಾನೆ.
ಗಾಳಿಯಲ್ಲಿ?
ಅಲ್ಲಿಯೂ ಇದ್ದಾನೆ.
ನನ್ನಲ್ಲಿ?
ನಿನ್ನಲ್ಲಿಯೂ ಇದ್ದಾನೆ.
ನಿನ್ನಲ್ಲಿ?
ನನ್ನಲ್ಲಿಯೂ ಇದ್ದಾನೆ.
ಓ, ನಿನ್ನಲ್ಲಿದ್ದರೆ ಇರಬಹುದು, ಇದ್ದರೆ ಇರಬಹುದು. ಈ ಅರಮನೆಯಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ.
ಈ ಕಂಬದಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ.
ಈ ಕಂಬದಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ.
ಈ ಕಂಬದಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ.
ಈ ಕಂಬದಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ.
ಈ ಕಂಬದಲ್ಲಿರುವನ? ಬೇಷ್ ಕುಮಾರ, ನನ್ನ ಜನ್ಮವೈರಿಯನ್ನು ನಿಂತಲ್ಲೇ ನಿಂತಲ್ಲೇ ಕಲಿಸಿಬಿಟ್ಟಿಯ ನನ್ನ ಪುತ್ರ. ಬೇಷ್ ನನ್ನ ಪುತ್ರ. ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದೆ, ಈಗ ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರು.
ನಮೋ ನಮೋ ನರಸಿಂಹ, ಕರುಣೆ ತೋರೋ ನರಸಿಂಹ. ನಮೋ ನಮೋ ನರಸಿಂಹ, ಶಾಂತನಾಗೋ ನರಸಿಂಹ.